ಹಾಯ್, ನಾನು ನಿಮ್ಮ Mandya Mannina Maga Pradeep ಮಾತನಾಡ್ತಾ ಇರೋದು. ನಾನು ಚೀರನಹಳ್ಳಿ ಗ್ರಾಮಕ್ಕೆ ಬಂದಿದ್ದೆ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಸೇರಿರುವಂಥ ಈ ಚೀರನಹಳ್ಳಿ ಗ್ರಾಮ ತುಂಬ ಸಖತ್ತಾಗ ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು ತುಂಬ ಸಖತ್ತಾಗ ಬೆಳೆ ಬೆಳೆದಿದ್ದಾರೆ, ವ್ಯವಸಾಯ ಮಾಡಿದ್ದಾರೆ. ಅದೇ ಥರ ಕಾಣ್ತೈತಲ್ಲ ನೋಡಿ, ಫ್ರಂಟಲ್ಲಿ ಭತ್ತ ಹಾಕಿದ್ದಾರೆ, ಫುಲ್ಲು ಭತ್ತ ಹಾಕಿದ್ದಾರೆ ಇಲ್ಲೆಲ್ಲ ನೋಡಿ. ತುಂಬ ಸಖತ್ತಾಗ ಬೆಳೆದಿರುವಂಥ ಭತ್ತ ಇದು, ನಮ್ಮ ರೈತರು ಬೆಳೆದಿರುವಂಥ ಭತ್ತ. ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು ಏನೆಲ್ಲ ಒಂದು ವ್ಯವಸಾಯ ಮಾಡಿದ್ದಾರೆ, ಯಾವ ಥರ ಕಬ್ಬು, ಭತ್ತ, ರಾಗಿ, ಜೋಳ, ಸೀಮೆ ಹುಲ್ಲು, ಯಾವ ಥರ ಮರ ಗಿಡ, ಹಣ್ಣು ಹಂಪ್ಲಗಳು ಯಾವ ಥರ ಬೆಳೀತಾರೆ ಒಂದು ಟ್ರಿಪ್ಪು ನೋಡೋಣ ಬನ್ನಿ. ಅದೇ ಥರ ನಮ್ಮ ಚೀರನಹಳ್ಳಿ ಗ್ರಾಮದಲ್ಲಿ ಇರುವಂಥ ಕಂಬದ ಮನೆ, ತೊಟ್ಟಿ ಮನೆ ಯಾವ್ಯಾವ ಥರ ನಮ್ಮ ತಾತ ಮುತ್ತನ್ ನಮ್ಮ ತಾತ ಮುತ್ತಾತಿದ್ರು ಯಾವ್ಯಾವ ಥರ ಕಟ್ಟಿದ್ದಾರೆ ಅದೊಂದು ಟ್ರಿಪ್ಪು ತೋರಿಸ್ಕೊಡ್ತೀನಿ ನಿಮ್ಗೆ. ಒಂದು ಟ್ರಿಪ್ಪು ಬನ್ನಿ, ಒಂದು ಟ್ರಿಪ್ಪು ನೋಡಿ. ಅದೇ ಥರ ಪಕ್ಕದಲ್ಲಿ ಕೂಡ ಕೆರೆ ಕೂಡ ಐತೆ ನೋಡಿ, ನೀರಾವರಿ ನೋಡಿ, ಪಕ್ಕದಲ್ಲಿ ಕೆರೆ ಕೂಡ ಐತೆ, ತುಂಬ ಸಖತ್ತಾಗೈತೆ ಕೆರೆ ನೋಡಿ. ಅದೇ ಥರ ನಮ್ಮ ರೈತರು ಯಾವ್ಯಾವ ಥರ ಕಂಬದ ಮನೆ, ತೊಟ್ಟಿ ಮನೆ ಯಾವ ಥರ ನಿರ್ಮ ನಿರ್ಮಾಣ ಮಾಡಿದ್ದಾರೆ ಚೀರನಹಳ್ಳಿ ಗ್ರಾಮದಲ್ಲಿ, ಅವೆಲ್ಲ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತೈತಲ್ಲ ನೋಡಿ, ಅದೇ ಊರು ನೋಡಿ, ತುಂಬ ಸಖತ್ತಾಗೈತೆ ಊರಂತೂ. ಪಕ್ಕದಲ್ಲಿ ಕೆರೆ ಐತೆ, ಊರು ಮೊಗ್ಲು ಊರು ಮನೆ ಮುಂದಗಡೆ ಕೆರೆ ಐತೆ ನೋಡಿ. ಅಲ್ಲಿ ಕಾಣಿಸ್ತೈತಲ್ಲ ನೋಡಿ, ಅದೇ ಅರಳಿ ಕಟ್ಟೆ, ಅದು ಹೆಬ್ಬಾಗ್ಲು ಅಂತಾರೆ ಅದನ್ನು. ಅಲ್ಲೂ ಹೋಗಿ ತೋರಿಸ್ತೀನಿ ನಿಮ್ಗೆ ನೋಡಿ. ಇವರು ಜಾವ್ರ ಜಾವ್ರ ಜಾವ್ರಯ್ಯ ಅಂತ ಇವರು ಆಡು ಕುರಿ ಮೇಯ್ಸಕ್ಕೆ ಬಂದಿದ್ದಾರೆ ನೋಡಿ, ಆಡು ಹಿಡ್ಕೊಂಡ್ ಬಂದಿದ್ದಾರೆ. ತುಂಬ ಸಖತ್ತಾಗಿ ಮೇಯಿಸ್ತಿದ್ದಾರೆ ಆಡ ನೋಡಿ, ಯಾವ ಥರ ಮೇಯಿಸ್ತಿದ್ದಾರೆ ಅಂತ ಉಂಟ್ರಿ ನೋಡಿ. ಆದರೂ ಅವ್ರಿಗೆ ಲಕ್ಕು ಹೊಡೆದ್ಬಿಟ್ಟೈತೆ ಎಡ್ದ ಕೈಗೆ, ಆದರೂ ಆಡು ಮೇಯ್ಸಕ್ಕೆ ಬಂದಿದ್ದಾರೆ ಅವರು ಜಾವ್ರಯ್ಯ ಅಂದ್ಬಿಟ್ಟು ನೋಡಿ. ನೋಡಿ ನೋಡಿ ಅವ್ರು ವನ್ನೇಗೌಡರು ಅಂತ ನೋಡಿ. ಆಡು ಕುರಿ ಇಟ್ಕೊಂಡಿದ್ದಾರೆ ಈ ವಯಸ್ಸಲ್ಲೂ ಕೂಡ. ಏಜು ಒಂದು ಎಪ್ಪತ್ತೈದು ವರ್ಷ ಆಗೈತೆ ಇವ್ರಿಗೆ, ಆದರೂ ಈ ವಯಸ್ಸಲ್ಲಿ ಆಡು ಕುರಿ ಇಟ್ಕೊಬಂದು ಮೇಯಿಸ್ತಿದ್ದಾರೆ, ಆಡು ಇಟ್ಕೊಬಂದು ನೋಡಿ. ನೋಡಿ ಆಡು ಮೇಯ್ಸಕ್ಕೆ ಹೋಯ್ತಿದ್ದಾರೆ ಇವರು ಜಾವರಯ್ಯ ಅಂತ. ಆದರೂ ಲಕ್ಕು ಹೊಡೆದ್ಬಿಟ್ಟಿದ್ದಾರೆ, ಲಕ್ಕು ಹೊಡೆದ್ಬಿಟ್ಟೈತೆ ಇವ್ರಿಗೆ ಎಡಗೈಗೆ. ತುಂಬ ಕುಂಟ್ಕೊ ಕುಂಟ್ಕೊಂಡು ಆಡು ಮೇಯಿಸ್ತಿದ್ದಾರೆ ಇವರು ನೋಡಿ, ಯಾವ ಯಾವ ಥರ ಮೇಯಿಸ್ತಿದ್ದಾರೆ ಅಂತ. ನಮ್ಮ ಚೀರನಹಳ್ಳಿ ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ ತುಂಬ thanks. ಅದೇ ಥರ ವಂದನೆಗಳು ನೋಡಿ. ತುಂಬ ಅದ್ಭುತವಾದ ಒಂದು ಭತ್ತ, ಕಬ್ಬು ಎಲ್ಲನೂ ಬೆಳೆದಿದ್ದಾರೆ. ಒಳ್ಳೊಳ್ಳೆ ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ ರೋಡ್ ಮೇಗೆ. ಅದೇ ಥರ ನೋಡಿ ಬ್ಯಾಲ್ದಣ್ಣು ಮರನೂ ಕೂಡ ಐತೆ ನೋಡಿ, ಬ್ಯಾಲ್ದಣ್ಣು ಬಿಟ್ಟಿದೆ ಮರ, ಬ್ಯಾಲ್ದಕಾಯ ನೋಡಿ. ಅದೇ ಥರ ಇಲ್ಲೂ ಒಂದು ಬ್ಯಾಲ್ದಣ್ಣು ಮರ ಐತೆ ನೋಡಿ, ಇದು ಕೆರೆ ಪಕ್ಕದಲ್ಲಿರೋದು ನೋಡಿ, ತುಂಬ ಚೆನ್ನಾಗಿ ಸಖತ್ತಾಗೈತೆ ಕೆರೆನೂ ಕೂಡ, ಒಳ್ಳೆ ವಾತಾವರಣ ಐತೆ. ನಮ್ಮ ಕಲಾವಿದರು ತಪ್ಪದೆ ಈ ಊರಿಗೆ ಬನ್ನಿ ಚೀರನಹಳ್ಳಿ ಗ್ರಾಮಕ್ಕೆ. ಒಳ್ಳೆ ಸಖತ್ತಾಗಿ ಲ್ಯಾಂಡ್ಸ್ಕೇಪ್ ಮಾಡ್ಬೋದು, ಒಳ್ಳೊಳ್ಳೆ ಪ್ಲೇಸ್ಗಳವೆ ಇಲ್ಲಿ ಚೀರನಹಳ್ಳಿ ಗ್ರಾಮದಲ್ಲಿ. ಬನ್ನಿ, ಯಾರಿಗೇನು ತೊಂದರೆ ಇಲ್ಲ, ಬನ್ನಿ. ತುಂಬ ಸಖತ್ತಾಗಿ ನೋಡ್ಕೋತಾರೆ ಚೀರನಹಳ್ಳಿ ಗ್ರಾಮದ ನಮ್ಮ ರೈತರು. ಕಲಾವಿದರು ಅಂದರೆ ತುಂಬ ಪ್ರೀತಿ ಅವ್ರಿಗೆ. ಬರ್ಬೇಕು ನೀವೆಲ್ಲ, ಲ್ಯಾಂಡ್ಸ್ಕೇಪ್ ಮಾಡೋಕೆ ಬನ್ನಿ ದಯವಿಟ್ಟು. ತುಂಬ ಸಖತ್ತಾಗ ಐತೆ ನೋಡಿ. ಮರಕ್ಕೆ ಹಸ ಕೂಡ ಕಟ್ಟಾಕಿದ್ದಾರೆ. ಇದು ಅರಳಿ ಕಟ್ಟೆ ಇದು. ಇಲ್ಲಿ ಹೂವಂಬಳೆ ಆಯ್ ಆಯ್ತದೆ. ಬೀರೇಶ್ವರ ದೇವರು, ಉರ್ಗಮ್ಮ ತಾಯಿ, ಮಷ್ಣಕಮ್ಮ ತಾಯಿ, ಇಲ್ಲಿ ಹೂವಂಬಳೆ ಆಗುತ್ತೆ ನೋಡಿ. ಮಾರಿ ಹಬ್ಬದ ಮಾರಮ್ಮ ತಾಯಿಗೆ ಹೂವಂಬಳೆ ಆಗುವಂಥ ಜಾಗ ಇದು ಬೀರೇಶ್ವರ ಸ್ವಾಮಿಗೆ. ಇದೇ ಅರಳಿ ಮರ ದೊಡ್ಡದಾಗಿತ್ತು, ಕಡ್ದಾಕ್ಬಿಟ್ಟಿದ್ದಾರೆ ಮೇಗೆಲ್ಲ ನೋಡಿ. ಇಲ್ಲಿ ನೋಡಿ, ನಮ್ಮ ತಾಯಿ ಆಡು ಇಟ್ಕೊ ಹೋಯ್ತಿದ್ದಾರೆ ಮೇಯ್ಸಕ್ಕೆ. ಆದರೂ ಕಣ್ಣು ಕಾಣೋದಿಲ್ಲ ಇವ್ರಿಗೆ, ಆದರೂ ಆಡು ಆಡು ಇಟ್ಕೊಂಡು ಮೇಯ್ಸಕ್ಕೆ ಹೋಯ್ತಿದ್ದಾರೆ ನೋಡಿ. ಯಾವ ಥರ ಆಡು ಹಿಡ್ಕೊಂಡು ಹೋಯ್ತಿದ್ದಾರೆ ಮೇಯ್ಸಕ್ಕೆ ನೋಡಿ. ನೋಡಿ, ಹಸಿಗೆ ಇವಾಗ ತಾನೇ ಹುಲ್ ತಂದು ಹಾಕಿದ್ದಾರೆ ನಮ್ಮ ರೈತರು. ಮೇಯ್ತೈತೆ ಹಸು ನೋಡಿ, ಯಾವ ಥರ ಮೇಯ್ತೈತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಹಸು ಮೇಯ್ತೈತೆ ಹುಲ್ಲ ತುಂಬ ಸಖತ್ತಾಗ. ಅದೇ ಥರ ಕುಂಬಳ ಗಿಡನೂ ಕೂಡ ನೆಟ್ಟಿದ್ದಾರೆ, ಅಳಕಾಯಿ ಗಿಡನೂ ನೆಟ್ಟಿದ್ದಾರೆ. ಇದರಿಂದ ಹಳ್ಳೆಣ್ಣೆ ಮಾಡ್ತಾರೆ.
ನಿಮ್ಮ ಅವ್ವ ಎಲ್ಲ
ಇದರಿಂದ, ಈ ಗಿಡದಿಂದ ಅಳ್ಕಾಯಿ ಬಿಟ್ಟಾಗ ಹಳ್ಳೆಣ್ಣೆ ಮಾಡಿ ತಲೆಗೆ ಹಾಕತ್ತಾರೆ ಹಳ್ಳೆಣ್ಣೆಯ. ನೋಡಿ, ಇದೇ ಅರಳಿ ಅರಳಿ ಗಿಡ ಅಂದ್ಬಿಟ್ಟು ಇದು ತುಂಬ ಸಖತ್ತಾಗೈತೆ. ಅದೇ ಥರ ನಮ್ಮ ರೈತರು ಹುಲ್ಲು ಕೂಡ ಗುಡ್ಡೆ ಹಾಕಿದ್ದಾರೆ ನೋಡಿ. ತೆಂಗಿನ ಮರಗಳು, ಅರಳಿ ಮರಗಳು ತುಂಬ ಸಖತ್ತಾಗೈತೆ ನೋಡಿ. ಇಲ್ಲೊಬ್ರು ಹೋಗ್ತಿದ್ದಾರೆ ನೋಡಿ, ನಮ್ಮ ರೈತ ಮಹಿಳೆಯವರು ನೋಡಿ.
ಯಾಕಪ್ಪ ಎಲ್ಲ ನಾಶ ಮಾಡಕ
ಹಾಂ ನೋಡಿ, ತುಂಬ ಸಖತ್ತಾಗಿ ಆಡು ಮೇಯಿಸ್ತಿದ್ದಾರೆ ನೋಡಿ.
ನೋಡ್ರಪ್ಪ ಎಲ್ಲ.
ತುಂಬ ಅದೇ ಥರ ನಾನು ಊರೊಳಗೆ ಹೋಗ್ತಿದ್ದೀನಿ ಚೀರನಹಳ್ಳಿ ಗ್ರಾಮಕ್ಕೆ. ತೋರಿಸ್ತೀನಿ ನಿಮ್ಗೆ ಯಾವ್ಯಾವ ಥರ ಮನೆಗಳು ಕಟ್ಟಾರೆ ನಮ್ಮ ತಾತ ಮುತ್ತಾತಿರು, ಅವೆಲ್ಲ ತೋರಿಸ್ತೀನಿ ನೋಡಿರಿ. ನೋಡಿ, ಇಲ್ಲಿ ಕೋಳಿ ಕೊಕ್ಕೆ, ಇದು ಹೋಟ್ಲು ಇದು ನೋಡಿ, ತುಂಬ ಸಖತ್ತಾಗೈತೆ ಹೋಟ್ಲು, ಫೇಮಸ್ ಇದು ಚೀರನಹಳ್ಳಿ ಗ್ರಾಮಕ್ಕೆ. ಇಲ್ಲಿಗೆ ಬರೋದು ಎಲ್ಲ ಟೀ ಕುಡಿಕೆ ನೋಡಿ. ಇಲ್ಲೆಲ್ಲ ಕುಂತಿರೋದು ನಮ್ಮ ರೈತರೇ ನೋಡಿ. ಇಲ್ಲೊಬ್ರು ನಮ್ಮ ತಾಯಿ ಎಮ್ಮೆ ಇಟ್ಕೊಂಡು ಹೋಯ್ತಿದ್ದಾರೆ, ಎಮ್ಮೆ ಸಹ ಇಟ್ಕೊಂಡು ಮೇಯ್ಸಕ್ಕೆ ಇಟ್ಕೊಂಡು ಹೋಯ್ತಿದ್ದಾರೆ ನೋಡಿ. ಪುಟ್ಟಣ್ಣಮ್ಮ ಅಂತ ಇವ್ರ ಹೆಸರು ನೋಡಿ. ನೋಡಿ, ಇದು ಚಿಕ್ಕೇರಿ ಬೀದಿ, ಇದು ರಾಜರು ಬೀದಿ, ಇದು ತುಂಬ ಸಖತ್ತಾಗೈತೆ ನೋಡಿ, ಯಾವ ಥರ ಐತೆ ಅಂತ ನೋಡಿ. ತುಂಬ ಫೇಮಸ್ಸು. ಅದೇ ಥರ ಬಿಸ್ಲೆರಿ ವಾಟ್ರು ನೀರು ಕೂಡ ಐತೆ, ಆ ನೀರು ಹರ್ಕೊಂಡು ಹೋಯ್ತದೆ, ಯಾರೂ ನಿಲ್ಸೋರಿಲ್ಲ ನೋಡಿ.
ನೋಡಿ, ಅಲ್ಲಿ ನೀರು ನಿಲ್ಸೋರಿಲ್ಲ ಯಾರೂ, ಹರ್ಕೊಂಡು ಹೋಯ್ತೈತೆ ನೀರು, ತುಂಬ ವೇಸ್ಟ್ ಆಗೈತೈತೆ ಬಿಸ್ಲರಿ ವಾಟ್ರು ನೀರು. ನೋಡಿ, ಅಲ್ಲಿ ನಮ್ಮ ರೈತರು ಮಗ ಕುಂತಿದ್ದಾರೆ, ಮೋಹನ್ ಅಂದ್ಬಿಟ್ಟು ಒಬ್ರು. ಇದು ಚೀರ್ನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನೋಡಿ, ಅದೇ ಹಾಲಿನ ಡೈರಿ ಕಾಣಿಸ್ತಾ ಇರ್ತು. ತುಂಬ ಸಖತ್ತಾಗೈತೆ. ನಮ್ಮ ರೈತರೆಲ್ಲ ಇಲ್ಲಿಗೆ ಹಾಲು ತಂದು ಹಾಕೋದು ಹಾಲಿನ ಡೈರಿಗೆ. ನೋಡಿ ನೋಡಿ ಅದೇ ಹಾಲಿನ ಡೈರಿ ಕಾಣಿಸ್ತಾ ಇರ್ತು. ಅದ್ರ ಪಕ್ಕ ಅಂಗನವಾಡಿ ಕೂಡ ಐತೆ ನೋಡಿ, ಮಕ್ಕಳದು, ಚಿಕ್ಕ ಮಕ್ಕಳದು ಅದು ಅಂಗನವಾಡಿ. ನೋಡಿ ನೋಡಿ ಯಾವ ಥರ ಐತೆ ಅಂತ. ಅದೇ ಥರ ರೆಬೆಲ್ ಸ್ಟಾರ್ ಅಂಬರೀಷ್ ಕಟ್ಔಟ್ನು ಕೂಡ ಹಾಕಿದ್ದಾರೆ, ತುಂಬ ಸಖತ್ತಾಗಿ ಹಾಕಿದ್ದಾರೆ ಕಟ್ಔಟು. ಅದೇ ಥರ ಬೀರೇಶ್ವರ ಬಸಪ್ಪಂದು ಕಟ್ಔಟ್ ಹಾಕಿದ್ದಾರೆ ನೋಡಿ. ಇದು ಬೀರೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ದಾರಿ ಇದು. ನೋಡಿ, ನಮ್ಮ ತಾಯಂದಿರು ನಮ್ಮ ಅಕ್ತಿರು ಆಡು ಕುರಿ ಇಟ್ಕೊಯ್ತಿದ್ದಾರೆ ಮೇಯ್ಸೋಕೆ. ನೋಡಿ ಯಾವ ಥರ ಇಟ್ಕೊಂಡು ಹೋಯ್ತಿದ್ದಾರೆ. ಬಟ್ಟೆ ಮ್ಯಾಗೆ ತಲೆ ಮ್ಯಾಗ ಒಂದು ಬಟ್ಟೆ ಹಾಕೊಂಡು ಇಟ್ಕೊಂಡು ಹೋಯ್ತಿದ್ದಾರೆ, ವಾಟರ್ can ತಗೊಂಡು. ಯಾಕೆಂದರೆ ತುಂಬ ಬಿಸಿಲು, ಅದರಿಂದ ಇಟ್ಕೊಂಡು ಹೋಯ್ತಿದ್ದಾರೆ. ನೋಡಿ ನೋಡಿ ಉಲ್ಮೇದ ಕೂಡ ಗುಡ್ಡೆ ಹಾಕಿದ್ದಾರೆ ನೋಡಿ. ಇದು ಸಾರ್ವಜ ಸಾರ್ವಜನಿಕರ ಗ್ರಂಥಾಲಯ ಇದು ಚೀರ್ನಹಳ್ಳಿ ಗ್ರಾಮದ್ದು. ನೋಡಿ, ಇಲ್ಲಿಗೆ ಓದಕ್ಕೆ ಬರ್ತಾರೆ ಬೆಳಗ್ಗೆ ಟೈಮು. ಅದೇ ಥರ ದೇವೇಗೌಡರು ತೀರೋಗ್ಬಿಟ್ಟಿದ್ದಾರೆ ನೋಡಿ. ಶ್ರೀಮಾನ್ ಕರಿಯಣ್ಣ, ಪಟೇಲರ್ ಕರಿಯಣ್ಣ ಅಂತ ಇವ್ರ ಹೆಸರು, ಕರಿಗೌಡರು ಅಂತ ನೋಡಿ. ಅದೇ ಥರ ನೋಡಿ ಒಳ್ಳೆ ಮನೆ ಐತೆ ನೋಡಿ ಇಲ್ಲಿ, ಕಂಬದ ಮನೆ ಇದು, ತೊಟ್ಟಿ ಮ ಮಂಗಳೂರಂಚು ಮನೆ. ಅದೇ ಥರ ಪಕ್ಕದ ಬಿಲ್ಡಿಂಗು ಕೂಡ ಐತೆ. ಅದೇ ಥರ ಹಸ ಕೂಡ ಕಟ್ಟಾಕಿದ್ದಾರೆ. ನಮ್ಮ ತಾಯಿಂದಿರು ಕುಂತಿದ್ದಾರೆ ಇಲ್ಲಿ ನೋಡಿ. ನೋಡಿ ಅದೇ ಥರ ಎತ್ತಿನ ಗಾಡಿ ಕೂಡ ನಿಲ್ಲಿಸಿದ್ದಾರೆ ನಮ್ಮ ರೈತರು. ನೋಡಿ, ಇದೇ ಅರಳಿಕಟ್ಟೆ ನೋಡಿ, ತುಂಬ ಸಖತ್ತಾಗೈತೆ ಅರಳಿಕಟ್ಟೆ ನೋಡಿ. ತುಂಬ ಅದ್ಭುತವಾದ ಒಂದು ಅರಳಿಕಟ್ಟೆ ಚೀರ್ನಹಳ್ಳಿ ಗ್ರಾಮದಲ್ಲಿ. ಎರಡವೆ ಅರಳಿಕಟ್ಟೆ, ಒಂದಲ್ಲ ಒಂದಲ್ಲ ಎರಡೈತೆ ಅರಳಿಕಟ್ಟೆ ನೋಡಿ. ಅದು ಇದು ನಾಗಲಿಂಗೇಶ್ವರ ಅರಳಿಕಟ್ಟೆ, ಇದು ಬೀರೇಶ್ವರ ಅರಳಿಕಟ್ಟೆ ನೋಡಿ. ತುಂಬ ಸಖತ್ತಾಗೈತೆ. ಮೇಲ್ಗಡೆ ಬೆಲ್ಪ ಬಿಲ್ಪತ್ರ ಮರ, ಗಣಗ್ಲು ಮರ, ಅದೇ ಥರ ಐತೆ ನೋಡಿ. ತುಂಬ ಸಖತ್ತಾಗೈತೆ ನಿಜಕ್ಕೂ. ಇದೇ ಸ್ಟೇಜು ರಾಷ್ಟ್ರಕವಿ ಕುವೆಂಪು ರಂಗಮಂದಿರ ಮಂಟಪ ಇದು. ಶ್ರೀ ರಾ ರಾಷ್ಟ್ರಕವಿ ಕುವೆಂಪು ರಂಗಮಂದಿರ ಮಂಟಪ ಇದು. ಸ್ಟೇಜ್ ಇದು, ನಾಟಕ ಸ್ಟೇಜ್ ಇದು ನೋಡಿ. ತುಂಬ ಸಖತ್ತಾಗೈತೆ. ಯಾಕೆಂದರೆ ಇನ್ನೂ ಸಖತ್ತಾಗಿತ್ತು ಇದು. ಒಂದು ಮರ ಇತ್ತು, ಅರಳಿ ಮರ, ಅದು ಮೇಲ್ಗಡೆ ಬಿದೋಗ್ಬಿಡ್ತು, ಅದರಿಂದ ಹೊಸ ಸೀಟು ಹೋಗ್ಬಿಟ್ಟೈತೆ. ಹಾಕಿಸ್ತಾರೆ ಮುಂದಕ್ಕೆ ನೋಡಿ, ತುಂಬ ಸಖತ್ತಾಗೈತೆ.
ನೋಡಿ, ಅದೇ ಊರು ದೊಡ್ಡೂರು. ನೋಡಿ, ತುಂಬ ಸಖತ್ತಾಗಿ ಕಾಣಿಸ್ತೈತೆ. ನೋಡಿ, ಒಂದು ಟ್ರಿಪ್ಪು ತೋರಿಸ್ತೀನಿ ನೋಡಿ. ಇದು ನಾಗಲಿಂಗೇಶ್ವರ ಅರಳಿಕಟ್ಟೆ, ತುಂಬ ಸಖತ್ತಾಗೈತೆ. ನಾಗರ ಕಲ್ಲು ಕೂಡ ಐತೆ ಮೇಲ್ಗಡೆ ನೋಡಿ, ಅದೇ ಥರ ನೋಡಿ. ನೋಡಿದ್ರೆ ಫ್ರೆಂಡ್, ನಮ್ಮ ಚೀರನಹಳ್ಳಿ ಗ್ರಾಮದ ರೈತರು ಏನೆಲ್ಲ ಒಂದು ಬೆಳೆದಾರೆ, ಯಾವ ಥರ ಮನೆಗಳು ಕಟ್ಟಾರೆ, ಯಾವ್ಯಾವ ಥರ ಆಡು ಕುರಿ ಮೇಯ್ಸಕ್ಕೆ ಹೋಯ್ತಾಯಿದ್ರು, ಆಡುಗಳು ಸಾಕಾರೆ, ಕುರಿಗಳು ಸಾಕಾರೆ, ಎಮ್ಮೆ, ದನ, ಕೋಳಿ, ಕೊಕ್ಕೆ ಪ್ರತಿಯೊಂದು ಸಾಕಾರೆ ನೋಡಿ. ಇನ್ನು ನಮ್ಮ ನಮ್ಮ ಚೀರನಹಳ್ಳಿ ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು, ವಂದನೆಗಳು.